ನಮಸ್ಕಾರ ವೀಕ್ಷಕರೇ, ಆದಿವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ಈ ಸಂಚಿಕೆಯಲ್ಲಿ ಯಾವ ಯಾವ ದಿಕ್ಕಿನ ಕಡೆ ನಮ್ಮ ಸೈಟ್ ಇದ್ದಾಗ ನಾವು ಯಾವ ದಿಕ್ಕಿನ ಕಡೆ ನಾವು ಮೆಟ್ಲಿಟ್ಕೊಳ್ಬೇಕು ಅನ್ನುವ ವಿಚಾರ ತಿಳ್ಕೊಳ್ಳೋಣ. ಈಗಾಗಲೇ ನಾವು ಯಾವ ದಿಕ್ಕಿನ ಕಡೆ ಬಾಗಿಲಿಟ್ಕೊಳ್ಬೇಕು ಉಚ್ಚ ಸ್ಥಾನದಲ್ಲಿ, ಹಾಗೆ ನೀಚ ಸ್ಥಾನದಲ್ಲಿ ಬಾಗಿಲಿಟ್ಕೊಳ್ಬಾರದು ಅನ್ನುವ ವಿಚಾರ ತಿಳ್ಕೊಂಡಿದ್ದೀರಿ. ಉಚ್ಚ ನೀಚ ಈಗಾಗಲೇ ತಿಳ್ಕೊಂಡಿದ್ದೀರಿ. ಹಾಗೆ ಮೆಟ್ಲು ನಾವು ಯಾವ ಕಡೆ ಇಟ್ಕೊಳ್ಬೇಕು. ಈಗ ನಮ್ಮ ಸೈಟ್ ಇದೆ, ಸೈಟಿಗೆ ಪೂರ್ವದ ರಸ್ತೆ ಇದೆ ಅಂತ ಇಟ್ಕೊಳ್ಳಿ. ಪೂರ್ವದ ರಸ್ತೆ ಇದ್ದಾಗ ನಾವು ಎಲ್ಲಿ ಮಾಡ್ಕೊಳ್ಬೇಕು ಮೆಟ್ಲು? ನೋಡಿ, ಈಗಾಗಲೇ ನಿಮ್ಗೆ ಹೇಳಿದಾಗೆ ಬಾಗಿಲು ಉಚ್ಚ ಸ್ಥಾನದಲ್ಲಿರಬೇಕು ಅಂತ ಹೇಳಿದ್ದೀನಿ. ಇದು ನೀವು ಕೂಡ ತಿಳ್ಕೊಂಡಿದ್ದೀರ, ಅರ್ಥ ಮಾಡ್ಕೊಂಡಿದ್ದೀರ ಅಂತ ನಾನು ಅಂದ್ಕೊಳ್ತೀನಿ. ಹಾಗೆ ಮೆಟ್ಲು ಅಂದರೆ ಏನು? ನಾವು ಹತ್ತಿ ಹೋಗೋದು, ಮೇಲಿನ ಫ್ಲೋರ್ಗೆ ಹತ್ಕೊಂಡು ಹೋಗೋದು. ಅಂದರೆ ನೀಚವನ್ನು ತುಳಿದು ಹತ್ತಿ ಮೇಲೆ ಹೋಗೋದು, ಅಂದರೆ ಕೆಟ್ಟದನ್ನು ತುಳಿದು ಹತ್ತಿ ಹೋಗುವಂಥದ್ದು. ಈಗ ಈ ಒಂದು ಸೈಟಿಗೆ ಪೂರ್ವದ ರಸ್ತೆ ಇದ್ದಾಗ ಇದು ನೀಚ ಸ್ಥಾನ ಯಾವುದು? ಪೂರ್ವಾಗ್ನಿ ನೀಚ ಸ್ಥಾನ ಆಯಿತು. ಪೂರ್ವಾಗ್ನಿ ನೀಚ ಸ್ಥಾನ ಆಗಿರೋದ್ರಿಂದ ಇಲ್ಲಿ ನಾವು ಮೆಟ್ಲು ಕೊಡ್ತೀರಿ, ಅರ್ಥ ಮಾಡ್ಕೊಳ್ಳಿ. ಪೂರ್ವಾಗ್ನಿಯಲ್ಲಿ ನೀಚ ಸ್ಥಾನ ಆಗಿರೋದ್ರಿಂದ ಇಲ್ಲಿ ಮೆಟ್ಟಿಲುಗಳನ್ನು ನಾವು ಮಾಡ್ಕೊಳ್ತೇವೆ. ನೀಚವನ್ನು ತುಳಿದು ಹತ್ತಿ ಮೇಲಿನ ಮಹಡಿಗೆ ನಾವು ಹೋಗೋದು, ಅರ್ಥ ಮಾಡ್ಕೊಳ್ಳಿ. ಹಾಗೆಯೇ ಉಚ್ಚ ಸ್ಥಾನದಲ್ಲಿ ನಾವು ಬಾಗಿಲನ್ನು ಮಾಡ್ಕೊಂಡಿರ್ತೀರಿ. ಆ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಮೆಟ್ಲು ಮಾಡ್ಕೊಳ್ಬಾರದು. ಕೆಲವರು ವೀಕ್ಷಕರು, ಕೆಲವರು ಸ್ನೇಹಿತರು ನಾನು ಹೋಗಿ ನೋಡಿದ್ದೀನಿ, ಅವ್ರೇನು ಮಾಡ್ತಾರಂತೆ, ಉಚ್ಚ ಸ್ಥಾನದಲ್ಲಿ ಮೆಟ್ಲು ಇಟ್ಕೊಂಡಿರ್ತಾರೆ, ಈಶಾನ್ಯದಲ್ಲಿ ಮೆಟ್ಲು ಮಾಡ್ಕೊಂಡ್ಬಿಟ್ಟಿರ್ತಾರೆ. ತುಂಬಾ ಕಡೆ ಈಶಾನ್ಯದಲ್ಲಿ ಮೆಟ್ಲು ಮಾಡಿಕೊಂಡು ಜೀವನವನ್ನು ಹಾಳು ಮಾಡ್ಕೊಂಡಿರ್ತಾರೆ. ಅರ್ಥ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಉಚ್ಚ ಸ್ಥಾನದಲ್ಲಿ ನಾವು ಮೆಟ್ಟಿಲುಗಳನ್ನು ಮಾಡ್ಕೊಳ್ಬಾರ್ದು. ಹಾಗೆ ಕೆಲವರು ಇನ್ನೊಂದು ತಪ್ಪು ಮಾಡ್ತಾರೆ, ಅದೇನಪ್ಪ ಅಂದ್ರೆ ಮೆಟ್ಲು ಪೂರ್ವಕ್ಕೆ ರಸ್ತೆ ಇದೆ ಅಂತ ಹೇಳಿ ಮೆಟ್ಲನ್ನ ಇಲ್ಲಿಂದ ತೆಗೆದುಕೊಂಡ್ಬಿಡ್ತಾರೆ, ಪೂರ್ವದಿಂದ ತೆಗೆದುಕೊಂಡು ಹೀಗೆ ಸ್ಟ್ರೈಟ್ ಈಗ ಹತ್ತಿ ಹಿಂಗೆ ಡೈರೆಕ್ಟಾಗಿ ಬರೋ ಥರ ಮಾಡ್ಕೊಳ್ತಾರೆ. ಡೈರೆಕ್ಟಾಗಿ ಈಗ ಹತ್ತಿ ಮೇಲೆ ಹಿಂಗೆ ಮೇಲೆ ಬರೋ ಈ ಥರ. ಈ ರೀತಿಯ ತಪ್ಪುಗಳು ಕೂಡ ಮಾಡಬಾರ್ದು ನಾವು. ಇಲ್ಲಿ ಪೂರ್ವದಿಂದ ಸ್ಟಾರ್ಟ್ ಆಯಿತು ಮೆಟ್ಲು, ಪೂರ್ವ ತೂಕ ಬಂತು, ಪೂರ್ವದಲ್ಲೂ ಕೂಡ ತೂಕ ಬರಬಾರದು, ಅರ್ಥ ಮಾಡ್ಕೊಳ್ಳಿ. ಮೆಟ್ಲು ಯಾವತ್ತಿದ್ರೂ ನೀಚ ಸ್ಥಾನದಲ್ಲಿ ಅಂದ್ರೆ ಪೂರ್ವ ಅಗ್ನಿಯಲ್ಲೇ ಬರಬೇಕು. ಈಗ ನಿಮಗೆ ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಪೂರ್ವದ ಕಡೆ ರಸ್ತೆ ಇದ್ದಾಗ ಪೂರ್ವ ಆಗ್ನೇಯ ಕಡೆ ನಾವು ಮೆಟ್ಟಿಲನ್ನು ಮಾಡಿಕೊಳ್ಳಬೇಕು. ಹಾಗೆಯೇ ನಮ್ಮ ಸೈಟು ಉತ್ತರದ ರಸ್ತೆ ಇದ್ದು ನಾವು ಇಲ್ಲಿ ಯಾವ ಕಡೆ ಮಾಡ್ಕೊಳ್ಬೇಕು? ಉತ್ತರ ವಾಯುವ್ಯದ ಕಡೆ ನಾವು ಮೆಟ್ಟಿಲು ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಳ್ಳಿ, ಉತ್ತರ ವಾಯುವ್ಯದ ಕಡೆ ನಾವು ಮೆಟ್ಟಿಲನ್ನು ಮಾಡ್ಕೊಳ್ಬೇಕು. ಉತ್ತರ ವಾಯುವ್ಯ ನೀಚ ಸ್ಥಾನ, ಪಶ್ಚಿಮ ವಾಯುವ್ಯ ಉಚ್ಚ ಸ್ಥಾನ. ಉಚ್ಚ ಸ್ಥಾನದಲ್ಲಿ ಮೆಟ್ಟಿಲು ಮಾಡ್ಕೊಳ್ಳಲ್ಲ, ನೀಚ ಸ್ಥಾನದಲ್ಲೇ ನಾವು ಮೆಟ್ಲು ಮಾಡ್ಕೊಳ್ಳೋ ಕಾರಣ. ಮೆಟ್ಲು ಮಾಡ್ಕೊಳ್ಳೋ ಕಾರಣ ಹೇಳಿದ್ದೀನಿ, ಕೆಟ್ಟದನ್ನ ತುಳಿದು ಹತ್ತು ಹೋಗೋದು. ನಾವು ಒಳ್ಳೇದೇ ನಾವು ತುಳಿತೀರ, ನಾವು ಒಳ್ಳೆ ಸ್ಥಾನದಲ್ಲಿ ಮೆಟ್ಲಿದ್ದಾಗ ತುಳಿತೀರಿ. ಆ ಮೆಟ್ಲು ತುಳಿದಾಗ ನಮ್ಮ ಜೀವನ ಕೂಡ ಹಾಗೆ ಕೆಳಕ್ಕೆ ಹೋಗುತ್ತೆ, ತುಳಿದು ತುಳಿದು ಮೇಲ್ಮಟ್ಟಕ್ಕೆ ನಾವು ಬರಲ್ಲ. ಹಾಗಾಗಿ ಉಚ್ಚ ಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ಮೆಟ್ಲು ಮಾಡ್ಕೊಳ್ಳಬೇಡಿ. ಉತ್ತರ ಆಗಲಿ, ಈಶಾನ್ಯ ಆಗಲಿ, ಪೂರ್ವದಲ್ಲಾಗಲಿ, ಈ ಒಂದು ಝೋನ್ ಅಂತ ಏನ್ ಹೇಳ್ತೀರಿ, ಈ ಝೋನಲ್ಲಿ ಮೆಟ್ಲು ಬರಬಾರದು, ಮೆಟ್ಲು ಮಾಡ್ಕೊಳ್ಳಬಾರದು. ಇದು ಉಚ್ಚ ಸ್ಥಾನ ಆಗಿರೋದ್ರಿಂದ ನಾವು ಎಷ್ಟು ನೀಟಾಗಿ ಇಟ್ಕೊಂಡಿರ್ತಾರೋ ಅಷ್ಟು ಒಳ್ಳೇದು. ನಮಗೆ ಏಳಿಗೆ ಕಾಣ್ತೀರಿ ನಾವು. ಇಲ್ಲೇನಾದ್ರೂ ನಾವು ಮೆಟ್ಲು ಇಟ್ಕೊಂಡ್ರೆ ಅಂದ್ರೆ ನಮ್ಮ ಏಳಿಗೆ ನಾವು ತುಳಿದ ಹಾಗೆ, ನಮ್ಮನ್ನೇ ನಾವು ತುಳ್ಕೊಂಡ ಹಾಗೆ. ಅರ್ಥ ಮಾಡ್ಕೊಳ್ಳಿ. ಹಾಗೆ ಪಶ್ಚಿಮದ ರಸ್ತೆ ಇದೆ. ಪಶ್ಚಿಮ ರಸ್ತೆ ಇದ್ದಾಗ ಏನ್ ಮಾಡ್ಕೊಳ್ಬೇಕು? ನೈಋತ್ಯದಲ್ಲಿ ಮಾಡ್ಕೊಳ್ಬೇಕು. ಪಶ್ಚಿಮ ನೈಋತ್ಯದಲ್ಲಿ ಮೆಟ್ಲು ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಳ್ಳಿ. ಪಶ್ಚಿಮ ವಾಯುದಲ್ಲ, ಪಶ್ಚಿಮ ವಾಯುವ್ಯ ಉಚ್ಚ ಸ್ಥಾನ ಆಗಿರೋದ್ರಿಂದ ಈ ಜಾಗದಲ್ಲಿ ಮೆಟ್ಲು ಮಾಡ್ಕೊಳ್ಬಾರದು. ಪಶ್ಚಿಮ ನೈಋತ್ಯದಲ್ಲಿ ನಾವು ಮೆಟ್ಲನ್ನ ಮಾಡ್ಕೊಳ್ಬೇಕು. ಹಾಗೆ ದಕ್ಷಿಣದಲ್ಲಿ ರಸ್ತೆ ಇದೆ. ದಕ್ಷಿಣದ ರಸ್ತೆ ಇದ್ದು ಸೈಟಿಗೆ ನಾವು ಇಲ್ಲಿ ದಕ್ಷಿಣ ನೈಋತ್ಯದಲ್ಲಿ ಮೆಟ್ಲು ಮಾಡ್ಕೊಳ್ತೀರಿ. ಅರ್ಥ ಮಾಡ್ಕೊಳ್ಳಿ.
ಈ ಜಾಗದಲ್ಲಿ ನಾವು ಮೆಟ್ಲು ಮಾಡ್ಕೊಳ್ಬೇಕು. ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ ನೀಚ ಸ್ಥಾನ ಆಗಿರೋದ್ರಿಂದ ನಾವಿಲ್ಲಿ ಮೆಟ್ಲನ್ನು ಮಾಡ್ಕೊಳ್ಬಹುದು. ನಾವು ಹಲವಾರು ಕಡೆ ಮನೆ ಹೋಗಿ ವಿಸಿಟ್ ಮಾಡಿದಾಗ ಕೆಲವರು ಮನೆಯ ಮಧ್ಯಭಾಗದಲ್ಲಿ ಇಲ್ಲಿ ಸ್ಟೇರ್ ಕೇಸ್ ಮಾಡ್ಕೊಂಡಿರ್ತಾರೆ ಬ್ರಹ್ಮಸ್ಥಾನದಲ್ಲಿ. ಈ ರೀತಿಯ ತಪ್ಪುಗಳು ಕೂಡ ಮಾಡ್ಕೊಳ್ಬಾರ್ದು. ಫಿಲಮಲ್ಲಿ ನೋಡ್ತಾರೆ, ನಾವು ಇದೇ ರೀತಿ ಚಂದವಾಗಿ ಮನೆ ಕಟ್ಕೊಳ್ಬೇಕು, ತುಂಬ ಚೆನ್ನಾಗಿದೆ ಅಂತೇಳಿ. ಯಾವುದೇ ಕಾರಣಕ್ಕೂ ಮನೆಯ ಬ್ರಹ್ಮಸ್ಥಾನದಲ್ಲಿ ಮೆಟ್ಲನ್ನು ಕಟ್ಕೊಳ್ಬಾರ್ದು. ನಾವು ಡಿಸೈನ್ ಹಿಂದೆ ಹೋದರೆ ನಾವು ಹಾಳಾಗ್ತೀರಿ. ಮನೆಯ ಬ್ರಹ್ಮಸ್ಥಾನದಲ್ಲಿ ನಾವು ಮೆಟ್ಲಿಟ್ಕೊಂಡಾಗ ನಾವು ಅಲ್ಲಿ ಏಳಿಗೆ ಕಾಣೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಕೆಲವರು ಏನು ಮಾಡ್ತಾರೆ ಅಂದರೆ ಈ ಭಾಗನ ಪೋರ್ಷನ್ ಎರಡು ಪೋರ್ಷನ್ ಮಾಡ್ಕೊಳ್ತಾರೆ. ಅಣ್ಣ ತಮ್ಮಂದ್ರಿಗಂತೇಳಿ ಎರಡು ಭಾಗ ಮಾಡ್ಕೊಳ್ತಾರೆ. ಎರಡು ಭಾಗ ಮಾಡ್ಕೊಂಡು ಈ ಮಧ್ಯದಲ್ಲಿ ಇಲ್ಲಿ ಸ್ಟೇರ್ ಕೇಸ್ ಇಟ್ಕೊಂಡ್ಬಿಡ್ತಾರೆ. ಪೂರ್ವ ಮಧ್ಯ ಭಾಗದಲ್ಲಿ ಸ್ಟೇರ್ ಕೇಸ್ ಬಂತು. ಈ ರೀತಿಯ ತಪ್ಪುಗಳು ಕೂಡ ನಾವು ಮಾಡಬಾರದು. ಯಾವುದೇ ಕಾರಣಕ್ಕೂ ಈ ರೀತಿಯ ತಪ್ಪುಗಳನ್ನು ನಾವು ಮಾಡಿಕೊಳ್ಳಬಾರದು. ಹಾಗೆಯೇ ಪೂರ್ವ ಪಶ್ಚಿಮ ಒಂದು ಭಾಗ ಡಿವೈಡ್ ಮಾಡ್ಕೊಳ್ತಾರೆ. ಡಿವೈಡ್ ಮಾಡಿಕೊಂಡು ಉತ್ತರ ಕಡೆಗೆ ಏನು ಮಾಡ್ತಾರೆ, ಸ್ಟೇರ್ ಕೇಸ್ ಇಟ್ಬಿಡ್ತಾರೆ ಉತ್ತರ ಮಧ್ಯ ಭಾಗದಲ್ಲಿ. ಈ ರೀತಿಯ ತಪ್ಪುಗಳು ಕೂಡ ಮಾಡಬಾರದು, ಅರ್ಥ ಮಾಡ್ಕೊಳ್ಳಿ. ಸ್ಟೇರ್ ಕೇಸ್ ಎಲ್ಲೆಲ್ಲಿ ಬರಬೇಕು ಅನ್ನೋದು ನೀವು ತಿಳ್ಕೊಂಡಿದ್ದೀರಾ. ಹಾಗೆ ಹೇಳಿದ ಹಾಗೆ ಯಾವುದೇ ಕಾರಣಕ್ಕೂ ಪೂರ್ವ ಆಗಲಿ, ಈಶಾನ್ಯ ಆಗಲಿ, ಉತ್ತರ ಆಗಲಿ, ಈ ಝೋನಲ್ಲಿ, ಈ ಒಂದು ಭಾಗದಲ್ಲಿ ಯಾವುದೇ ಕಾರಣಕ್ಕೂ ನಾವು ಮೆಟ್ಟಿಲುಗಳನ್ನು ಇಟ್ಕೊಳ್ಳಬಾರದು. ಮೆಟ್ಟಿಲುಗಳನ್ನು ನಾವು ಯಾವ ದಿಕ್ಕಿನ ಸೈಟ್ ಆಗಿದ್ದರೆ ಎಲ್ಲಿ ಮೆಟ್ಟಿಲು ಇಟ್ಕೊಳ್ಬೇಕು ಅನ್ನುವ ವಿಚಾರ ನಾವು ತಿಳ್ಕೊಂಡ್ರಿ. ಹಾಗೆಯೇ ಮೆಟ್ಟಿಲುಗಳು ಹೇಗಿರಬೇಕು, ಎಷ್ಟಿರಬೇಕು, ಹಾಗೆ ಅದರ ನಿಯಮವೇನು ಅನ್ನೋದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಮೆಟ್ಟಿಲುಗಳ ವಿಚಾರದಲ್ಲಿ ಮತ್ತಷ್ಟು ಮಾಹಿತಿ ಕೊಡ್ತಾ ಬರ್ತೇನೆ. ನೀವು ನೋಡ್ತಾ ಬನ್ನಿ. ನಿಮ್ಮ ಪ್ರೋತ್ಸಾಹ ಆದಿವಾಸ್ತು ಮೇಲೆ ಇರಲಿ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಸರ್ವೇ ಜನ ಸುಖಿನೋ ಭವಂತು.